ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ರ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಸಿದ್ದು ಜ್ಯೋತಿಕನ ಕೈ ಹಿಡ್ಕೊಂಡಿರ್ಬೇಕಾದ್ರೆ ಸರ್ ಪ್ಲೀಸ್ ಸರ್ ಬಿಟ್ಬಿಡಿ, ಎಲ್ಲರೂ ನೋಡ್ತಾ ಇದ್ದಾರೆ ಅಂತ ಶಾರದಾ ರಿಕ್ವೆಸ್ಟ್ ಮಾಡ್ಕೋತಿರ್ತಾಳೆ. ಆಗ ಸಡನ್ನಾಗಿ ಸಿದ್ದು ಕೈಯಿಂದ ಕಿತ್ಕೊಂಡಾಗ ತುಂಬ ಕೋಪ ಮಾಡಿಕೊಂಡು ಜ್ಯೋತಿಕಾ ಸಿದ್ದುನ ಗುರಾಯಿಸ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಏನಿದು ನಿನ್ನ ಹುಚ್ಚಾಟ, ಮದುವೆ ಮನೇಲಿ ನೆಂಟರೆಲ್ಲ ಬಂದಿದ್ದಾರೆ, ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ, ತಪ್ಪು ಯಾರಿಂದ ಆಗಲ್ಲ ಹೇಳು, ಅದು ಎಲ್ಲರಿಂದಲೂ ಆಗುತ್ತೆ, ಆದರೆ ಶಾರದವ್ರು ತಪ್ಪು ಮಾಡಿದರೆ ಯಾಕೆ ಅವರನ್ನು ನೀನು ತುಂಬ ಬ್ಲೇಮ್ ಮಾಡ್ತೀಯಾ, ಅಷ್ಟು ಕೋಪದಿಂದ ಯಾಕೆ ಅವರನ್ನು ನೋಡ್ತೀಯಾ ಅಂತ ಬೈತಾ ಇರ್ತಾನೆ. ಆಗ ಪಾರಿಜಾತನು ಸಹ ತುಂಬ ಕೋಪ ಮಾಡಿಕೊಂಡು, ನೋಡ್ಸಿದ್ದು ನೀನು ಇವಳ ಪರವಾಗಿ ನೀನು ಜ್ಯೋತಿಕನ ಹತ್ರ ನನ್ನ ಮೊಮ್ಮಗಳನ್ನ ಹತ್ರ ನೀನು ದೊಡ್ಡ ದನಿಲಿ ಮಾತಾಡಬೇಡ ಅಂತಂದಾಗ, ನೀವಾಕೆ ಅಜ್ಜಿ ನೀವು ಸಹ ಜ್ಯೋತಿಕ ಥರನೇ ಥಿಂಕ್ ಮಾಡ್ತಿರಲ್ಲ, ಶಾರದಾನ ನಿಮ್ಮ ಮೊಮ್ಮಗಳು ಅಂತ ಅಂದ್ಕೊಳ್ಳಿ, ಅವಾಗ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಎಲ್ಲದಕ್ಕೂ ನೀವು ಓವರಾಗಿ ರಿಯಾಕ್ಟ್ ಮಾಡಿದರೆ ನಿಮ್ಮ ಸಣ್ಣತನನ ತೋರಿಸುತ್ತೆ, ಹಾಗೆ ನಿಮ್ಮಲ್ಲಿರೋ ಗೌರವನೂ ಸಹ ಕಳ್ಕೊಬಿಡುತ್ತೆ ಅಂತ ಬೈತಾ ಇರ್ತಾನೆ. ಹಾಗೆ ಕಣ್ಣೀರು ಹಾಕೋ ರೀತಿ ನಾಟಕ ಮಾಡ್ಕೊಂಡು ಜೋ ಹೇಳ್ತಾ ಇರ್ತಾಳೆ, ಅಲ್ಲ ನೀನು ಯಾವಾಗಲೂ ಬರೀಯ ಶಾರದಾ ಪರನೇ ಮಾತಾಡ್ತೀಯಲ್ಲ, ನನ್ನ ಪರ ವಹಿಸ್ಕೊಂಡು ಒಂದು ದಿನ ಆದರೂ ಸಹ ಸಿದ್ದು ನೀನು ಮಾತಾಡಿದ್ಯಾ ಇಲ್ಲ ತಾನೇ, ಯಾವಾಗಲೂ ನೀನು ಶಾರದಾ ಪರನೇ ಮಾತಾಡ್ತೀಯಾ, ನನ್ನ ನಿನ್ನ ಮದುವೆಗೆ ಅಪಶಕುನ ಮಾಡಬೇಕು ಅಂತ ಅವಳು ಎಷ್ಟು ದೊಡ್ಡ ತಪ್ಪು ಮಾಡಿದಾಳೆ, ಅದು ನಿನ್ನ ಕಣ್ಣಿಗೆ ಕಾಣಿಸ್ತಿಲ್ಲ ಅಲ್ವಾ ಅಂತ ಬೈತಾ ಇರ್ತಾಳೆ. ಹಾಗೆ ಯಾಕೆ ಸಿದ್ದು ನಿನಗಿದೆಲ್ಲ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಇಂಟೆನ್ಷನಲ್ಲಿ ಇದು ಬೇಕು ಅಂತ ಆಗಿಲ್ಲ, ಬೈ ಮಿಸ್ಟೇಕ್ ಆಗಿರೋದು, ಅದನ್ನು ನೀನು ಅರ್ಥ ಮಾಡ್ಕೋ, ಕೂಗಾಡಬೇಡ ಅಂತ ಸಿದ್ದು ಬೈತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ದೀಪು ಪುಟ್ಟನು ಹಾಗೆ ಯೋಗಿನೂ ಇಬ್ಬರು ಬರ್ತಾರೆ. ಸಿದ್ದು ಫ್ರೆಂಡ್ ಅಮ್ಮ ಅಂತ ಓಡಿ ಈ ಕಡೆ ಬಂದು ಸಿದ್ದುನ ಹಗ್ ಮಾಡ್ಕೋತಾ ಇರ್ತಾಳೆ. ಹಾಗೆ ದೀಪು ಈ ಕಡೆ ಸಿದ್ದನು ಶಾರದನ ನೋಡಿ, ಅಮ್ಮ ಫ್ರೆಂಡ್ ಏನಾಯಿತು, ನೀವಿಬ್ಬರು ಅರ್ಶಿನ ಹಚ್ಕೊಂಡಿದ್ದೀರಲ್ಲ, ಅರ್ಶಿನ ಹಚ್ಕೋಬೇಕಾಗಿರೋದು ಮದುಮಕ್ಕಳಂತೆ ಹಂಗಂತ ವಿಮಲಮ್ಮ ಬೆಳಗ್ಗೆ ಹೇಳಿದ್ರು, ಬಟ್ ನೀವೇನಕ್ಕೆ ಅರ್ಶಿನ ಹಚ್ಕೊಂಡಿದ್ದೀರಾ ಅಮ್ಮ, ಇದೇ ನಿನ್ನ ಮದುವೆನಾ, ನೀನು ಯಾಕೆ ಅರ್ಶಿನ ಹಚ್ಕೊಂಡಿದ್ದೀಯಾ ಅಂತ ದೀಪು ಕೇಳ್ತಿರ್ಬೇಕಾದ್ರೆ ಜೋ ತುಂಬ ಕೋಪ ಮಾಡ್ಕೊಂಡು ಶಾರದಾ ಮುಖನ ನೋಡ್ತಾ ಇರ್ತಾಳೆ. ಆದರೆ ಶಾರದಾ ಮಾತ್ರ ಏನೂ ಮಾತಾಡೋಕ್ಕಾಗದೆ ಒಳೊಳಗೆ ಅಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನಾನು ಇದಕ್ಕೆ ಹೇಳಿದ್ದು, ನನ್ನ ಮಾತಲ್ಲಿ ನಿನಗೆ ಅರ್ಥ ಆಗುತ್ತೆ ಅಂತ ಬೈತಿರ್ಬೇಕಾದ್ರೆ ಇದನ್ನ ಇಲ್ಲಿಗೆ ಬಿಟ್ಬಿಡಿ, ಹೋಗಿ ಶಾರದವರೇ ಫ್ರೆಶ್ ಅಪ್ ಆಗಿ ಬನ್ನಿ ಅಂತ ಸಿದ್ದು ಕಳಿಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಜ್ಯೋತಿಕಾ ಫ್ರೆಂಡ್ಸ್ ಎಲ್ಲ ಹೇಳ್ತಾ ಇರ್ತಾರೆ, ಅಲ್ಲ ಜೋ ನಿನ್ನ ಪರ ಮಾತಾಡ್ತಾರೆ ನಿನ್ನ ಮದುವೆ ಆಗೋ ಹುಡುಗ ಅಂತ ಅಂದರೆ ಇವಳ ಪರ ಮಾತಾಡ್ತಿದ್ದಾರಲ್ಲ, ಅಷ್ಟಕ್ಕೂ ಇವಳು ಏನಾಗಬೇಕು ಇವರಿಗೆ ಅಂತ ಕೇಳಬೇಕಾದ್ರೆ ನೆಂಟರು ಅಲ್ಲ ಹಿತೈಷಿ ಅಲ್ಲ, ನಮ್ಮನೆ ಕೆಲಸದಳು ಅಂತ ಜ್ಯೋತಿಕಾ ಕೋಪ ಮಾಡ್ಕೊಂಡು ಬೆರಳು ತೋರಿಸಿ ಹೇಳ್ತಾ ಇರ್ತಾಳೆ. ಫ್ರೆಂಡ್ ಹೇಳ್ತಾ ಇರ್ತಾಳೆ, ಏನು ಕೆಲಸದವ್ರ ಅದು ಇವಳ ಬಗ್ಗೆ ಈ ರೀತಿ ವಹಿಸ್ಕೊಂಡು ಮಾತಾಡ್ತಿದ್ದಾರೆ ಅಂತ ಅನ್ಬೇಕಾದ್ರೆ ಸಿದ್ದು ಕೋಪ ಮಾಡ್ಕೊಂಡು ಶಟಪ್ ಅಂತ ಹೇಳ್ತಾ ಇರ್ತಾನೆ. ಶಾರದವ್ರು ಯಾವತ್ತು ನಮ್ಮನೆ ಕೆಲಸದವರಲ್ಲ, ನಮ್ಮನೇಲಿ ಒಬ್ಬರು ಅಂತ ಹೇಳ್ಬಿಟ್ಟು, ನೋಡು ಜೋ ಇನ್ನೊಂದ್ಸಲ ಈ ರೀತಿ ಅವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಬೈದ್ಬಿಟ್ಟು ಬಾ ಪುಟ್ಟ ಹೋಗೋಣ ಅಂತ ದೀಪನ ಕರ್ಕೊಂಡು ಸಿದ್ದು ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ತುಂಬ ಕೋಪ ಮಾಡ್ಕೊಂಡು ಪಾರಿಜಾತ ನಿಮ್ಮ ಮುಖನ ನನಗೆ ತೋರಿಸ್ಬೇಡ, ಇಲ್ಲಿಂದ ತೊಲಗೆ ಅಂತ ಬೈದ್ಬಿಟ್ಟು ಶಾರದನ ಕಳಿಸ್ತಾ ಇರ್ತಾಳೆ. ಹಾಗೆ ಜೋ ಫ್ರೆಂಡ್ಸ್ ಹತ್ರ ಬಂದ್ಬಿಟ್ಟು ಪಾರಿಜಾತ, ದಯವಿಟ್ಟು ಎಲ್ಲರೂ ಬೇಜಾರು ಮಾಡ್ಕೋಬೇಡಿ, ನಮ್ಮ ಜೋಗೋಸ್ಕರ ಸ್ವಲ್ಪ ಸಹಿಸ್ಕೊಳ್ಳಿ, ಏನು ಮಾಡೋಕ್ಕಾಗುತ್ತೆ, ಅವಳು ಖುಷಿನ ಕಿತ್ಕೊಳ್ಳೋಕ್ಕೆ ಕೆಲವರು ಈ ರೀತಿ ಮಾಡ್ತಾರೆ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಅನ್ಬೇಕಾದ್ರೆ, ಪರವಾಗಿಲ್ಲ ಬಿಡಿ ಅಜ್ಜಿ, ನಾವು ಜೋಗೋಸ್ಕರ ಏನು ಬೇಕಾದರೂ ಮಾಡ್ತೀವಿ, ಅವಳನ್ನ ಡಿಸಪಾಯಿಂಟ್ ಆಗೋಕ್ಕೆ ನಾವು ಬಿಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ನಾನು ಹೋಗಿ ಮತ್ತೆ ಅರ್ಶಿನ ಕುಟ್ಟಿಸ್ಕೊಂಡು ತೊಗೊಬರ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೊರ್ಟೋಗ್ತಾ ಇರ್ತಾಳೆ.
ಹಾಗೆ ಮತ್ತೆ ಫ್ರೆಂಡ್ಸ್ ಎಲ್ಲ ಮತ್ತೆ ಶಾರದಾ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆ ಮನೆ ಕೆಲಸದೊಳಗೆ ಎಷ್ಟು ಕೊಬ್ಬು ನೋಡು, ಅವಳು ನೋಡಿದರೆ ಆ ಥರ ಆ ಪಟಾಕಿ ಥರ ಇದ್ದಾಳಲ್ಲ ಅವಳ ಮಗಳು, ಅವಳು ಇನ್ನೊಂದು ಥರ ಇದ್ದಾಳೆ, ಎಷ್ಟು ಸ್ಟ್ರಾಂಗ್ ಇದ್ದಾರಪ್ಪ ಅಂತ ಹೇಳ್ಬೇಕಾದ್ರೆ ಇನ್ನೊಬ್ಳು ಫ್ರೆಂಡ್ ಹೇಳ್ತಾ ಇರ್ತಾಳೆ, ಅಮ್ಮ ಸೇರು ಮಗಳು ಪಟಾಕಿ ಸರಿಯೋಯ್ತು ಅಂತ ಅನ್ಬೇಕಾದ್ರೆ ಜ್ಯೋತಿಕನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಏನು ಮಾಡೋಂಗಿಲ್ಲ, ಇನ್ನೆರಡು ದಿನ ನಾನು ಸಹಿಸ್ಕೊಳ್ಳೇಬೇಕು, ಮದುವೆ ಆದಮೇಲೆ ಅವರಿಗೆ ಗೇಟ್ ಪಾಸ್ ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಮುರಳಿ ಈ ಕಡೆ ವೈದೇಹಿನ ಕರ್ಕೊಬಂದ್ಬಿಟ್ಟು ಮಾತಾಡ್ತಾ ಇರ್ತಾನೆ. ಟಚ್ ಮಾಡಿ ಹೇಳ್ತಾ ಇರ್ತಾನೆ, ನೀನು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಿದ್ಯಾ ಗೊತ್ತಾ, ತುಂಬ ಸುಂದರವಾಗಿ ಕಾಣ್ತಿದ್ಯಾ, ನನಗಂತೂ ನೋಡೋಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ವೈದೇಹಿ ನಾಚ್ಕೋತಾ ಇರ್ತಾಳೆ. ಆದರೆ ಇವರಿಬ್ರು ಮಾತಾಡೋದನ್ನು ನೋಡಿ ದೂರದಲ್ಲಿ ನಿಂತ್ಕೊಂಡು ಅನಸೂಯ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಏನು ಗೊತ್ತಾ, ಈ ರೀತಿ ಅಲಂಕಾರ ಎಲ್ಲ ಮಾಡ್ಕೋಬೇಡ, ಇರಬರ ಗಂಡಸರೆಲ್ಲ ನಿನ್ನೆ ನೋಡ್ತಾ ಇರ್ತಾರೆ ವೈದೇಹಿ ಅಂತ ಅನ್ಬೇಕಾದ್ರೆ, ಸುಮ್ಮನೆ ಇರೂರಿ, ಈ ರೀತಿ ಎಲ್ಲ ಹೇಳ್ಬೇಡ್ರಿ, ನನಗೆ ತುಂಬ ನಾಚಿಕೆ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅನಸೂಯ ದೂರದಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ, ಈ ಬಿಣ್ಣನ್ಗಿತ್ತಿ ಯಾವಾಗಲೂ ನುಲ್ಕೊಂಡು ನುಲ್ಕೊಂಡು ಈ ಮುರಳಿ ಹತ್ರನೇ ಇರ್ತಾಳಲ್ಲ, ಇವರಿಬ್ಬರಿಗೂ ಏನು ಸಂಬಂಧ ಇರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಮತ್ತೆ ವೈದೇಹಿ ಹೇಳ್ತಾ ಇರ್ತಾಳೆ, ಅಲ್ಲ ಸಿದ್ದು ನನ್ನ ಮಗನ ರೀತಿ ಸಮಾನ ಅಂದಮೇಲೆ ವಿಮಲ ಜಾಗದಲ್ಲಿ ನಿಂತ್ಕೊಂಡು ನಾನೇ ತಾನೇ ಶಾಸ್ತ್ರ ಎಲ್ಲ ಮಾಡಬೇಕಾಗಿರೋದು, ಹಾಗಾಗಿ ನಾನು ಇಷ್ಟು ರೆಡಿ ಆಗ್ತಿದ್ರೆ ಹೇಗೆ ಮುರಳಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮುರಳಿ ಹೇಳ್ತಾ ಇರ್ತಾನೆ, ನೀನು ರೆಡಿಯಾಗಮ್ಮ, ನಾನು ಬೇಡ ಅಂತ ಹೇಳಲಿಲ್ಲ, ಆದರೂ ಸಹ ಬೇರೆ ಗಂಡಸರು ನೋಡಿದರೆ ನನ್ನ ಹೃದಯ ಡಬ್ ಡಬ್ ಅಂತ ಬಡ್ಕೊಡುತ್ತೆ ವೈದೇಹಿ ಅಂತ ಅನ್ಬೇಕಾದ್ರೆ, ಒಂದು ಕೆಲಸ ಮಾಡಿ ನನ್ನ ಕುತ್ತಿಗೆಗೂ 3 ಗಂಟೆ ಹಾಕ್ಬಿಡಿ, ಆಗ ನಾನು ರಾಜರೋಷಕ್ಕೆ ನಿಮ್ಮ ಹೆಂಡ್ತಿ ಅಂತ ಹೇಳ್ಕೊಂಡು ತಿರ್ಗಾಡ್ತೀನಿ ಅಂತ ಅನ್ಬೇಕಾದ್ರೆ, ನನಗೂ ಅದೇ ಆಸೆ ಇದೆ, ಒಂದೇ ಒಂದು ಸಲ ವಿಮಲ ನೀವು ಇನ್ನೊಂದು ಮದುವೆ ಆಗಿ ಅಂತ ಹೇಳಿದ್ರೆ ಸಾಕು, ನಾನು ಪಟ್ನ ಅಂತ ಬಂದ್ಬಿಟ್ಟು ತಾಳಿ ಕಟ್ತೀನಿ ಅಂತ ಹೇಳ್ತಾ ಇರ್ತಾನೆ. ಇದೆಲ್ಲ ಆಗಲ್ಲ ಬಿಡಿ, ಅದಕ್ಕೂ ಪಡ್ಕೊ ಬರಬೇಕು ಅಂತ ಕೋಪ ಮಾಡ್ಕೊಂಡು ಈ ಕಡೆ ವೈದೇಹಿ ಮುಖ ತಿರ್ಸ್ಕೊಂಡು ನಿಂತ್ಕೊಬಿಡ್ತಾಳೆ. ಹಾಗೆ ಇಬ್ರು ಮಾತಾಡ್ತಿರ್ಬೇಕಾದ್ರೆ ಮುನಿಸ್ಕೊಂಡು ವೈದೇಹಿ ಹೋಗ್ತಾ ಇರ್ತಾಳೆ. ಆಗ ಅನಸೂಯ ಹೇಳ್ತಾ ಇರ್ತಾಳೆ, ಅಲ್ಲ ವಿಮಲ ನಿನಗೆ ಕಾಲು ಮಾತ್ರ ಇಲ್ಲ ಅಂತ ಅನ್ಕೊಂಡಿದ್ದೆ, ಅದಕ್ಕೆ ವೀಲ್ ಚೇರಲ್ಲಿ ಕೂತ್ಕೊಂಡಿದ್ದಾಳೆ ಅನ್ಕೊಂಡೆ, ಈ ಬುದ್ಧಿನೂ ಸಹ ಎಲ್ಲೋ ಬಿಟ್ಟಿದ್ದಾಳೆ, ಅಂಥದ್ರಲ್ಲಿ ನನ್ನ ಸೊಸೆನ ಬೈತಾ ಇರ್ತಾಳೆ, ಇವಳು ಕಾಲು ಕೆಳಗಡೆನೆ ಕೆಸರಿದೆ, ಗಂಡನ್ನೆಲ್ಲೋ ಬಿಟ್ಟು ಎಲ್ಲೋ ತಿರುಗ್ತಿದ್ದಾಳೆ, ದೊಡ್ಡ ಮನೆ ಪ್ರಾಬ್ಲಮ್ಮು ನನಗೆ ಯಾಕೆ, ಏನೇನೋ ಇವ್ರದ್ದು ವಿಷಯ ಇರುತ್ತೆ, ನನಗೆ ಯಾಕೆ ಅದು ಕಟ್ಕೊಂಡು ಅಂತ ಸುಮ್ಮನಾಗ್ಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ಅರ್ಶಿಣಶಾಸ್ತ್ರಕ್ಕೆ ಅಂತ ಎಲ್ಲರೂ ರೆಡಿ ಮಾಡಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಟೈಮ್ ಆಯಿತು, ಸಿದ್ದು ಜ್ಯೋತಿಕಾ ನೀವಿಬ್ರು ಹೋಗಿ ಕೂತ್ಕೊಳ್ಳಿ, ಅರ್ಶಿಣಶಾಸ್ತ್ರನ ಸ್ಟಾರ್ಟ್ ಮಾಡಿ ಅಂತ ಹೇಳಿದಾಗ ಇಬ್ಬರು ಹೋಗಿ ಕೂತ್ಕೋತಾರೆ. ಹಾಗೆ ಅವರಿಬ್ಬರು ನೋಡಿ ಮನೆಯವರೆಲ್ಲರೂ ತುಂಬ ಖುಷಿ ಆಗ್ತಿರ್ಬೇಕಾದ್ರೆ ಅರ್ಶಿಣಶಾಸ್ತ್ರಕ್ಕೆ ರೆಡಿ ಮಾಡ್ಕೋತಿರ್ತಾರೆ. ಹಾಗೆ ಮತ್ತೆ ತಾತ ಶಿವನಾರಾಯಣ ಅವರು ಹೇಳ್ತಾ ಇರ್ತಾರೆ, ಅರ್ಶಿಣಶಾಸ್ತ್ರ ಆದಮೇಲೆ ಎಲ್ಲೂ ಹೋಗ್ಬಾರ್ದು ಗೊತ್ತಾಯ್ತಾ ಸಿದ್ದು ಅಂತ ಹೇಳ್ತಾ ಇದ್ರೆ ದೀಪು ಹೇಳ್ತಾ ಇರ್ತಾಳೆ, ಅಲ್ಲ ತಾತ ಅರ್ಶಿಣಶಾಸ್ತ್ರ ಮಾಡಿದ್ಮೇಲೆ ಇವರಿಬ್ಬರು ಎಲ್ಲೂ ಹೋಗ್ಬಾರ್ದ್ವಾ, ಇವ್ರಿಗೆ ಊಟ ಕೊಡಲ್ವಾ, ಹಾಗೆ ಸ್ನಾನ ಮಾಡಿಸಲ್ವಾ, ಹಾಗೆ ನಾನೇನಾದರೂ ಮಾತಾಡಬೇಕು ಅಂದರೆ ನನ್ನ ಸಿದ್ದು ಫ್ರೆಂಡ್ನ ಇಲ್ಲೇ ಬಂದು ಮೀಟ್ ಮಾಡಬೇಕಾ ಅಂತ ಹೇಳ್ಬೇಕಾದ್ರೆ ಎಲ್ಲರೂ ನಗಾಡ್ತಾ ಇರ್ತಾರೆ. ಆಗ ತಾತ ಹೇಳ್ತಾ ಇರ್ತಾರೆ, ಮಧುಮಕ್ಳಿಗೆ ಅರ್ಶಿನ ಹಚ್ಚಿದ್ಮೇಲೆ ದೃಷ್ಟಿ ಆಗಿಬಿಡುತ್ತೆ ಅಂತ ಎಲ್ಲರೂ ಸಹ ಹೊರಗಡೆ ಹೋಗಬೇಡಿ ಅಂತ ಹೇಳ್ತಾರೆ. ಹಾಗೆ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಲ್ಲ ಪುಟಾಣಿ, ಅದಕ್ಕೋಸ್ಕರ ಹೊರಗಡೆ ಕಳ್ಸಲ್ಲ ಅಂತ ಅಂದಾಗ, ಓ ಹೌದಾ, ಹಾಗಾದರೆ ನನ್ನ ಸಿದ್ದು ಫ್ರೆಂಡ್ಗೆ ಯಾವುದೇ ರೀತಿ ದೃಷ್ಟಿ ಆಗಬಾರ್ದು, ಅಮ್ಮಮ್ಮ ತೆಗಿಯೋ ಹಾಗೆ ನಾನು ದೃಷ್ಟಿ ತೆಗಿತೀನಿ ಅಂತ ಸಿದ್ದು ಹತ್ರ ಬಂದು ದೃಷ್ಟಿ ತೆಗೆದ್ಬಿಟ್ಟು ನನ್ನ ಮುದ್ದು ಫ್ರೆಂಡ್ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದುಗೆ ತುಂಬ ಖುಷಿ ಆಗ್ತಿರುತ್ತೆ. ಹಾಗೆ ಮೊದಲು ವಿಮಲ, ನಾನು ಮೊದಲು ಅರ್ಶಿನ ಹಚ್ಚುತ್ತೀನಿ ನನ್ನ ಮಗಂಗೆ ಅಂತ ಅಂದ್ಬಿಟ್ಟು ಅರ್ಶಿನ ಹಚ್ಚಿ ಹಾಗೆ ಈ ಕಡೆ ಅಕ್ಷತೆ ಕಾಳನ್ನೆಲ್ಲ ಹಾಕಿ ಆಶೀರ್ವಾದ ಮಾಡ್ತಿರ್ತಾಳೆ. ಈ ಕಡೆ ಜ್ಯೋತಿಕನಿಗೂ ಸಹ ಅರ್ಶಿನ ಹಚ್ಚಿ ಅಕ್ಷತೆ ಕಾಳು ಹಾಕ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ನೀನು ಬಂದು ಮಗ ಅಳಿಯನಿಗೆ ಹಚ್ಚಮ್ಮ ಸುಮಿತ್ರಾ ಅಂತ ಅಂದಾಗ ಅವಳು ಸಹ ತುಂಬ ಖುಷಿಯಿಂದ ಅರ್ಶಿನ ಶಾಸ್ತ್ರನ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಪಾರಿಜಾತ ಓಡ್ ಬರ್ತಾಳೆ. ನನ್ನ ಮೊಮ್ಮಗಳಿಗೆ ನಾನು ಅರ್ಶಿನ ಶಾಸ್ತ್ರ ಮಾಡಬೇಕು, ಅಯ್ಯೋ ನನ್ನ ಗೋಲ್ಡಿ ತುಂಬ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದ್ದಾಳೆ ಅಂತ ಅವಳನ್ನು ದೃಷ್ಟಿ ತೆಗೆದ್ಬಿಟ್ಟು ಅವಳು ಸಹ ಖುಷಿಯಿಂದ ಅರ್ಶಿನ ಹಚ್ಚುತ್ತಾ ಇರ್ತಾಳೆ. ಹಾಗೆ ಮತ್ತೆ ಪಾರಿಜಾತ ಬಾ ನಾಗವೇಣಿ ಬಾ ತ್ರಿವೇಣಿ ನೀವೆಲ್ಲ ಹಚ್ಚಿ ಹಾಗೆ ಅರ್ಶಿನ ಶಾಸ್ತ್ರ ಮಾಡಿ ಅಂತಂದಾಗ ಬಂದಿರೋ ನೆಂಟರೆಲ್ಲ ಅರ್ಶಿನ ಶಾಸ್ತ್ರ ಮಾಡ್ತಾ ಇರ್ತಾರೆ. ಆಗ ದೀಪು ಪುಟ್ಟ ನಾನು ಅರ್ಶಿನ ಹಚ್ಲ ತಾತ ಅಂದಾಗ ಅದೇನು ಪುಟ್ಟ ನನಗೇನು ಖುಷಿ, ಹಚ್ಚು ಹೋಗು, ನೀನು ಹಚ್ಚಿದ್ರೆ ಇನ್ನೂ ಒಳ್ಳೇದು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಉಮ್ಮ ನನಗೆ ತುಂಬ ಕೋಪ ಬರ್ತಾ ಇರುತ್ತೆ. ಆದರೂ ಸಹ ಅರ್ಶಿನ ಹಚ್ಚಕ್ಕೆ ಅಂತ ಖುಷಿಯಿಂದ ದೀಪು ಹೋಗ್ತಿರ್ಬೇಕಾದ್ರೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ತುಂಬ ಗುರಾಯಿಸ್ಕೊಂಡು ಹೇಳ್ತಾ ಇರ್ತಾಳೆ, ನೀನು ಹಚ್ಚಬೇಡ ಆಯ್ತಾ, ಇದೆಲ್ಲ ನಿನಗೆ ಅರ್ಥ ಆಗಲ್ಲ ಅಂತ ಅಂದಾಗ ದೀಪು ತುಂಬ ಬೇಜಾರು ಮಾಡಿಕೊಂಡು ನಿಂತ್ಕೋತಾಳೆ. ಅದನ್ನು ಸಿದ್ದು ಅಬ್ಸರ್ವ್ ಮಾಡಿ ನನಗೆ ಹಚ್ಚು ಪುಟ್ಟ ಅಂತ ಅಂದಾಗ ಅವಳು ತುಂಬ ಖುಷಿಯಿಂದ ಸಿದ್ದು ಫ್ರೆಂಡ್ಗೆ ಹಚ್ಚಿ ಬರ್ತಾಳೆ. ಹಾಗೆ ಈ ಕಡೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಎಲ್ಲರೂ ಹಚ್ಚಾಯಿತು ಶಾರದಾ ನೀನು ಹೋಗಿ ಅರ್ಶಿನ ಹಚ್ಚು ಅಂದಾಗ ನಾನು ಹೋಗಲ್ಲಮ್ಮ ಬೇಡ ಪರವಾಗಿಲ್ಲ ಅಂತ ಹೇಳ್ತಾ ಇರ್ತಾಳೆ. ನೀನು ನನ್ನ ಮಗಳು ಅಂತ ಅಂದ್ಕೊಂಡಿದ್ದೀನಿ ಅಂದಮೇಲೆ ಜ್ಯೋತಿಕನಿಗೆ ನೀನು ಅಕ್ಕನ ಸ್ಥಾನ ಕೊಟ್ಟಿದ್ದೀಯಾ, ಆ ಅಕ್ಕಿನಿಂದ ಹೋಗಿ ಅರ್ಶಿನ ಹಚ್ಚು ಅಂತ ಅಂದಾಗ ಸರಿ ಅಂತ ಬರ್ತಾ ಇರ್ತಾಳೆ. ಈ ಕಡೆ ಜ್ಯೋತಿಕನಿಗೆ ಹಚ್ಚುತ್ತಿರ್ಬೇಕಾದ್ರೆ ಅವಳು ತುಂಬ ಕೋಪದಿಂದ ಶಾರದನ ಗುರಾಯಿಸ್ತಾ ಇರ್ತಾಳೆ. ಹಾಗೆ ಹಚ್ಚಿ ಬಂದಬೇಕಾದ್ರೆ ಸಿದ್ದು ಹತ್ರ ಬಂದಾಗ ತುಂಬ ಅಂದರೆ ತುಂಬ ಒಳೊಳಗೆ ಸಂಕಟ ಎಲ್ಲ ಪಟ್ಕೊಂಡು ವಿಧಿ ಇಲ್ದಲೆ ಸಿದ್ದು ಮುಖಕ್ಕೆ ಅರ್ಶಿನ ಹಚ್ಚುತ್ತಿರ್ಬೇಕಾದ್ರೆ ಸಿದ್ದು ಸಹ ಕಣ್ಣಲ್ಲಿ ನೀರು ತುಂಬಿಕೊಂಡು ಶಾರದನ ನೋಡ್ತಾ ಇರ್ತಾನೆ. ಹಾಗೆ ಅರ್ಶಿನ ಹಚ್ಚಿ ಅವನಿಗೂ ಸಹ ಅಕ್ಷತೆಗಳಾಕಿ ಆಶೀರ್ವಾದ ಮಾಡಿ ಬರ್ತಾಳೆ. ಅಷ್ಟೊತ್ತಿಗೆ ಸಿದ್ದು ಫ್ರೆಂಡು ಯೋಗಿ ಹೇಳ್ತಾ ಇರ್ತಾನೆ, ಏನು ಮಗ ಇದು, ಯಾರ ಪಕ್ಕ ಕುತ್ಕೊಂಡು ನಾಚ್ಕೊಂಡು ಅರ್ಶಿನ ಶಾಸ್ತ್ರ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದು, ಅವರೇ ಬಂದು ನಿನ್ನ ಕೆನೆಗೆ ಅರ್ಶಿನ ಹಚ್ಚುತ್ತಿದ್ದಾರಲ್ಲ, ಇದೆಂಥ ಕರ್ಮ ಅಂತ ಅನ್ಬೇಕಾದ್ರೆ ಎಲ್ಲ ನನ್ನ ಹಣೆ ಬರಹ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಪಾಲಾಕ್ಷ ಜ್ಯೂಸ್ ತೊಗೊಂಡು ಬರ್ತಿರ್ಬೇಕಾದ್ರೆ ಜ್ಯೋತಿಕನ ನೋಡಿ ಹೇಳ್ತಾ ಇರ್ತಾನೆ, ನನ್ನ ಮಗಳು ಕೆನ್ನೆಗೆ ಎಲ್ಲರೂ ಅರ್ಶಿನ ಹಚ್ಚಿ ಎಷ್ಟು ಖುಷಿಯಾಗಿ ಅರ್ಶಿನ ಶಾಸ್ತ್ರನ ಮಾಡ್ತಾ ಇದ್ದಾರೆ, ನನ್ನ ಹೆಂಡತಿ ಕಲ್ಯಾಣಿ ಇದ್ದಿದ್ರು ಸಹ ನಾವಿಬ್ಬರು ಈ ಮನೇಲಿ ಏನಾದ್ರು ಒಬ್ಬರಾಗಿದ್ದರೆ ಎಷ್ಟು ಚೆನ್ನಾಗಿ ನಾವು ಈ ಶಾಸ್ತ್ರ ಎಲ್ಲ ಮಾಡ್ಬೋದಿತ್ತು, ಆದರೆ ಕಲ್ಯಾಣಿ ಇಲ್ಲ, ಆದರೆ ಅಪ್ಪನಾಗಿ ನಾನಿದ್ದೀನಲ್ವ, ಈ ಶಾಸ್ತ್ರನ ಹೇಗಾದರೂ ಮಾಡಿ ನಾನು ಮಾಡಬೇಕು ಅಂತ ಬರ್ತಾ ಇರ್ತಾನೆ. ಹಾಗೆ ಎಲ್ಲರಿಗೂ ಜ್ಯೂಸ್ ಕೊಟ್ಕೊಂಡು ಬರ್ತಿರ್ಬೇಕಾದ್ರೆ ಪಾರಿಜಾತ ನೋಡಿಬಿಟ್ಟು ಶಾಕಾಗಿ ನಿಂತ್ಕೋತಾಳೆ. ಹಾಗೆ ಕಣ್ಸನ್ನೆ ಮಾಡಿ ಈ ಕಡೆ ಬಾ ಅಂತ ಕರೆದಾಗ ಈ ಕಡೆ ಜ್ಯೂಸೆಲ್ಲ ಇಟ್ಬಿಟ್ಟು ಈ ಕಡೆ ಪಾಲಾಕ್ಷ ಬರ್ತಾನೆ. ಏನೋ ಪಾಲಾಕ್ಷ ಈ ರೀತಿ ಮಾಡ್ತಾ ಇದೀಯಾ, ಇಲ್ಲಿವರೆಗೂ ಬರೋಕ್ಕೆ ಬಿಟ್ಟಿದ್ದೆ ಹೆಚ್ಚು ಕಣೋ, ಯಾರು ನೋಡಿದರೆ ನನ್ನ ಗತಿ ಏನು, ಪ್ಲೀಸ್ ಹೊರಟೋಗು ಅಂತ ಅಂದಾಗ, ಏನಮ್ಮ ಈ ರೀತಿ ಹೇಳ್ತಿದೀಯಾ, ಮಗಳು ಮದುವೆ ಆಗ್ತಿದೆ, ಅರ್ಶಿನ ಹಚ್ಚೋ ಶಾಸ್ತ್ರ ಹೆಣ್ಮಕ್ಳು ಮಾಡೋದು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆದರೆ ಏನು ಮಾಡಲಿ, ನನ್ನ ಹೆಂಡ್ತಿ ಕಲ್ಯಾಣಿ ಇಲ್ವಲ್ಲ, ಸುಮಿತ್ರಾ ಎಷ್ಟು ಚೆನ್ನಾಗಿ ಸಾಕಿದ್ರು, ಜ್ಯೋತಿಕಾಗೆ ನನ್ನ ಹೆಂಡ್ತಿನೇ ಅಲ್ವಾ ಅಮ್ಮ, ಅವಳಿಲ್ಲ ಅಂತ ಅವಳೆಷ್ಟು ಕೊರಗ್ತಿದ್ದಾಳೆ ಅಂತ ನನಗೆ ಗೊತ್ತು, ಅಟ್ಲೀಸ್ಟ್ ಅಮ್ಮ ಅಪ್ಪನಾಗಿ ನಾನು ಅಕ್ಷತೆ ಕಾಳಾದರೂ ಹಾಕಿ ಹೋಗ್ತೀನಿ, ಅವಕಾಶ ಮಾಡ್ಕೊಡಮ್ಮ ಅಂತ ಕಣ್ಣೀರು ಹಾಕ್ಕೊಂಡು ಕೈ ಮುಗಿದು ಬೇಡ್ತಾ ಇರ್ತಾನೆ. ಏನೋ ಪಾಲಾಕ್ಷ ಈ ರೀತಿ ಮಾಡ್ತಿದ್ಯಾ, ಮನೆಯವ್ರಿಗಾರು ಗೊತ್ತಾದರೆ ನನ್ನ ಕತೆ ಅಷ್ಟು, ನಾನು ತಾನೇ ಏನು ಮಾಡೋಕ್ಕಾಗುತ್ತೆ ಅಂದಾಗ, ಒಂದೇ ಒಂದು ಕ್ಷಣ ನನ್ನ ಜಾಗದಲ್ಲೇ ನಿಂತ್ಕೊಂಡು ನೀನು ಯೋಚನೆ ಮಾಡಮ್ಮ ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡ್ತಿರ್ಬೇಕಾದ್ರೆ ಇವಳು ಸಹ ತುಂಬ ಬೇಜಾರು ಮಾಡಿಕೊಂಡು ಏನಾದರೂ ಮಾಡ್ಬೋದಾ ಯೋಚನೆ ಮಾಡ್ತೀನಿ, ಆಗಲೇ ನೀನು ಜ್ಯೂಸ್ ಕೊಡಬೇಕಾದ್ರೆ ಮಾಸ್ಕ್ ಹಾಕ್ಕೊಂಡಿದ್ದಲ್ಲ ಆ ಥರ ಹಾಕ್ಕೊಂಡು ಬಾರೋ ಅಂತ ಒಂದು ಪ್ಲ್ಯಾನ್ನ ಹೇಳ್ಬಿಟ್ಟು ಈ ಕಡೆ ಬರ್ತಾ ಇರ್ತಾಳೆ. ಹಾಗೆ ಬಂದುಬಿಟ್ಟು ಪಾರಿಜಾತ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಎಲ್ಲ ಹೆಣ್ಮಕ್ಳು ಅರ್ಶಿನ ಶಾಸ್ತ್ರ ಮಾಡೈತಲ್ಲ, ಗಂಡಸರು ಅವ್ನ ಕೆಲಸ ಮಾಡಿ ಎಲ್ಲರೂ ಅಕ್ಷತೆಗಳಾಕಿ ಮದುಮಗಳನ್ನ ಆಶೀರ್ವಾದ ಮಾಡಿ ಅಂತ ಅಂದಾಗ ಕೊಡಿ ಅತ್ತೆ ನಾವು ಮಾಡ್ತೀವಿ ಅಂತ ಮುರಳಿ ಹೇಳಿದಾಗ ಎಲ್ಲರಿಗೂ ಅಕ್ಷತೆ ಕಾಳನ್ನ ಕೊಟ್ಕೊಂಡು ಬರ್ತಾ ಬರ್ತಾ ಇರಬೇಕಾದ್ರೆ ಈ ಕಡೆ ಪಾಲಕ್ಷನ್ಗೂ ಕಣ್ಸನ್ನೇ ಮಾಡಿಬಿಟ್ಟು ಅಕ್ಷತೆ ಕಾಳು ಕೊಡ್ತಾಳೆ. ಅಷ್ಟೊತ್ತಿಗೆ ಇನ್ವೆಸ್ಟಿಗೇಷನ್ ಮಾಯಾಪಕ್ರು ಇಬ್ಬರು ಸಹ ಅವರಿಬ್ಬರು ಮಾತಾಡೋದನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹಾಗೆ ಖುಷಿಯಿಂದ ಎಲ್ಲರೂ ಅಕ್ಷತೆ ಕಾಳನ್ನ ಹಾಕ್ತಿರ್ಬೇಕಾದ್ರೆ ಪಾಲಕ್ಷನು ಹಾಕಿ ಸಂಭ್ರಮ ಪಡ್ತಾ ಇರ್ತಾನೆ. ಆದರೆ ಜ್ಯೋತಿಕಾ ನೋಡಿ ಒಂದು ಕ್ಷಣ ಶಾಕ್ ಆಗಿಬಿಡ್ತಾಳೆ. ಹಾಗೆ ತನ್ನಪ್ಪ ಆಶೀರ್ವಾದ ಮಾಡ್ತಿದ್ದಾನಲ್ಲ ಅಂತ ತುಂಬ ಖುಷಿನೂ ಪಡ್ತಾ ಇರ್ತಾಳೆ. ಆಗ ಇನ್ನೊಂದು ಕಡೆ ಇನ್ವೆಸ್ಟಿಗೇಷನ್ ಮಾಯನಿಗೆ ಅನುಮಾನ ಬರ್ತಾ ಇರುತ್ತೆ, ಇವರಿಬ್ಬರು ಯಾರು, ಈಗ ಇವನು ಯಾರು ಕೇಟ್ರಿಂಗ್ ಒಂದು ಗೊತ್ತಾಗ್ತಿಲ್ವಲ್ಲ, ಈ ಮನೆಗೆ ಸಂಬಂಧಪಟ್ಟವನು ಅಲ್ಲ ಅಥವಾ ಗೆಸ್ಟು ಅಲ್ಲ, ಎಲ್ಲ ಕೆಲಸನೂ ಇವನೇ ಮಾಡ್ತಿದ್ದಾನಲ್ಲ, ಯಾರಿರ್ಬೋದು, ಪಾರಿಜಾತ ಆಂಟಿಗೂ ಇವನಿಗೂ ಏನು ಸಂಬಂಧ, ಕಣ್ಣಲ್ಲೇ ಮಾತಾಡ್ಕೋತಿದ್ದಾರೆ ಅಂತ ಒಂದೊಂದು ಫೋಟೋ ತೆಗಿತಾ ಇರಬೇಕಾದ್ರೆ ಪಾಲಾಕ್ಷ ಸಡನ್ನಾಗಿ ನೋಡಿ ಹೊರಟು ಹೋಗೇ ಬಿಡ್ತಾನೆ. ಹಾಗೆ ಫಾಲೋ ಮಾಡಿಕೊಂಡು ಇವರಿಬ್ಬರು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಸಿದ್ದು ಮೊಬೈಲಿಗೆ ಈ ಕಡೆ ಡಾಕ್ಟ್ರು ಕಾಲ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಯೋಗಿ ರಿಸೀವ್ ಮಾಡಿಬಿಟ್ಟು ಇದೇನಿದು ಡಾಕ್ಟರ್ ಅಂದರೆ ಯಾರು ಅಂತ ಮಾತಾಡ್ತಿರ್ಬೇಕಾದ್ರೆ ದೀಪಿಗೆ ಅಪಾಯಿಂಟ್ಮೆಂಟ್ ಇದೆ, ಇವತ್ತು ಬಂದೇ ಇಲ್ಲ, ನಾನೇ ಮನೆಗೆ ಬರಲ್ಲ ಅಂತ ಅನ್ಬೇಕಾದ್ರೆ ಯೋಗಿಗೆ ಶಾಕ್ ಆಗ್ತಿರುತ್ತೆ. ಸರ್ ಹೇಳಿ, ನಾನು ಸಿದ್ದು ಫ್ರೆಂಡ್ ಮಾತಾಡ್ತಿರೋದು, ದೀಪುಗೆ ಏನಾಯಿತು ಅಂತ ದಯವಿಟ್ಟು ಹೇಳಿ. ಸಿದ್ದು ನಾನು ಒಂದೇ ಕ್ಲಾಸ್ಮೇಟು, ಅದರಲ್ಲೂ ಬೆಸ್ಟ್ ಫ್ರೆಂಡು, ನೀವೇನಾದರೂ ದೀಪುಗೆ ಏನಾಯಿತು ಅಂತ ಹೇಳಲಿಲ್ಲ ಅಂತ ಅಂದರೆ ನಾನೇ ಬಲವಂತಾಗಿ ಅವನನ್ನು ಕೇಳಬೇಕಾಗುತ್ತೆ ಅಂತ ಅಂದಾಗ ಈ ಕಡೆ ನಡೆದ ಘಟನೆಗಳನ್ನು ನಿಜವನ್ನು ಈ ಕಡೆ ಡಾಕ್ಟ್ರು ಯೋಗಿಗೆ ಹೇಳ್ತಾ ಇರ್ತಾರೆ. ಹಾಗೆ ದೀಪುಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಸರ್ಜರಿ ಮಾಡಿದ್ದು ಉಳಿದು ಕಷ್ಟ ಅಂತ ಹೇಳಿದ ಮಾತೆಲ್ಲ ಕೇಳ್ಕೊಂಡಿರ್ಬೇಕಾದ್ರೆ ಯೋಗಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇವತ್ತು ಬೇರೆ ಅಪಾಯಿಂಟ್ಮೆಂಟ್ ಇತ್ತು, ಅದಕ್ಕೋಸ್ಕರ ನಾನು ಕಾಲ್ ಮಾಡಿದೆ ಅಂತ ಡಾಕ್ಟ್ರು ಹೇಳಬೇಕಾದ್ರೆ ಇನ್ನೂ ಶಾಕಾಗಿ ಹಾಗೆ ಯೋಗಿ ನಿಂತ್ಕೊಬಿಡ್ತಾನೆ. ಅಷ್ಟೊತ್ತಿಗೆ ವೈದೇಹಿ ಹೇಳ್ತಾ ಇರ್ತಾಳೆ, ಸಿದ್ದು ಜ್ಯೋತಿಕಾ ನಿಮ್ಮಿಬ್ಬರು ನೋಡಿ ನನಗೆ ತುಂಬ ಖುಷಿ ಆಗ್ತಿದೆ, ಒಂದೇ ಮನೇಲಿ ಒಂದೇ ಮಂಟಪದಲ್ಲೇ ಅರ್ಶಿನ ಶಾಸ್ತ್ರನ ಮಾಡ್ಕೋತಿದ್ದೀರಾ, ಅದಕ್ಕೂ ನೀವು ತುಂಬ ಅದೃಷ್ಟ ಮಾಡಿರಬೇಕು, both of you very lucky ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನೀವು ಹೇಳ್ತಿರೋದು ಕರೆಕ್ಟು ವೈದೇಹಿಯವರೇ, ನಾನು ಆ ಮಾತನ್ನ ಹೇಳೋಣ ಅಂತ ಅಂದ್ಕೊಂಡಿದ್ದೆ ಅಂತ ಖುಷಿಯಿಂದ ಹೇಳ್ತಾ ಇರ್ತಾಳೆ. ಹಾಗೆ ವೈದೇಹಿ ನೀನು ಹೇಳಿದ್ದು ಕರೆಕ್ಟ್ ಇದೆ ಅಂತ ಅಂದ್ಬಿಟ್ಟು ಈ ಕಡೆ ಅರ್ಶಿನ ಶಾಸ್ತ್ರ ಮಾಡೋಕ್ಕೆ ಹೇಳ್ತಾ ಇರಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ದೊಡ್ಡವರು ಅಷ್ಟಿಲ್ದಲೇ ಹೇಳಿಲ್ಲ ನಮ್ಮ ಹಿರಿಯರು, ಅರ್ಶಿನ ಶಾಸ್ತ್ರ ಮಾಡಿದರೆ ತುಂಬ ಒಳ್ಳೆಯದು, ಮೈಯಲ್ಲಿರೋ ಗಾಯಗಳಾಗಿರ್ಬೋದು ಅಥವಾ ಬೇರೆ ಯಾವುದೋ ಹಳೆ ಸೋಂಕಿದ್ರೆ ಎಲ್ಲ ಹೋಗುತ್ತೆ, ತುಂಬ ಒಳ್ಳೆ ಕೆಲಸ ಹೇಳಿದೆ ವೈದೇಹಿ ಅಂತ ಅಂದಾಗ ಪಾರಿಜಾತ ಹೋಗಿ ಹಾರ ಕೊಟ್ಬಿಟ್ಟು ಜೋಗೆ ನೀನು ಹಾರ ಹಾಕಿ ಅರ್ಶಿನ ಶಾಸ್ತ್ರ ಮಾಡು ಅಂತ ಅಂದಾಗ ಅವಳು ಸಹ ಹೋಗಿ ಖುಷಿಯಿಂದ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿದ್ದುಗೆ ಕೊಟ್ಟು ಜೋಗೆ ಹಾರ ಹಾಕು ಅಂತ ಅಂದಾಗ ಹಾರ ಹಾಕಕ್ಕೆ ಹೋಗ್ತಿರ್ಬೇಕಾದ್ರೆ ಫ್ರೆಂಡ್ಸ್ ಹೇಳ್ತಾ ಇರ್ತಾರೆ, ಸತಾಯಿಸು ನಿನ್ನ ಹುಡುಗನ್ನ ಅಂತ ಹೇಳ್ಬೇಕಾದ್ರೆ ಅವಳು ಸತಾಯಿಸ್ತಾ ಇರ್ತಾಳೆ. ಈ ರೀತಿ ಎಲ್ಲ ಆಡಬೇಡ ಜೋ ಅಂತ ಹೇಳ್ತಾ ಇರಬೇಕಾದ್ರೆ ಹಾರ ಹಾಕಿಸ್ಕೊಂಡು ಅರ್ಶಿನ ಶಾಸ್ತ್ರ ಮಾಡಿಸ್ಕೊತಾ ಇರ್ತಾಳೆ. ಹಾಗೆ ಜೋ ಇರಬ್ಬರ ಫ್ರೆಂಡ್ಸ್ ಜೊತೆ ಎಲ್ಲ ಫೋಟೋ ತೆಗೆಸ್ಕೊತಾ ಇದ್ರೆ ಸಿದ್ದು ಮಾತ್ರ ಶಾರದಾ ಮುಖ ನೋಡ್ಕೊಂಡು ಕಣ್ಣೀರು ಹಾಕೊಂಡು ಕೂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದಂತ ಲೈಕ್ ಮಾಡಿ, ಫಾಲೋ ಮಾಡಿ. Thank you.